Practice practice vlog. ಮಗ ನನ್ನ ಹೆಂಡತಿ. I vlog ಮಾಡ್ತಾ ಇದೀನಿ ನೋಡೆ.
ಅಯ್ಯೋ, ಲಾಗಲ್ಲ ಹೋಗ ಮುಚ್ಕೊಂಡು.
ಅಲ್ಲೋಡಲ್ಲಿ ವಿಡಿಯೋ ಆನ್ ಮಾಡಿದ್ವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸರಿ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ಹೊಸ ವಿಡಿಯೋ ಬರ್ತಾ ಇದೆ ಈಗ. ನನ್ನ ಹೆಸರು ಕಿರಣ್ ಅಂತ. ನಾನು ಹೊಸ ಯೂಟ್ಯೂಬರು. ಯೂಟ್ಯೂಬ್ಗೆ ಒಂಥರ ಹೊಸ ವ್ಯಕ್ತಿ, ಹೊಸ ಜೀವಿ ಅಂತಾನೆ ಇರ್ಬೋದು, ಏನಾರು ಕರ್ಕೊಳ್ರಿ. ಇವನ ಹೆಸರು ಜೀವನ್ ಅಂತ. ಹಾಯ್ ಮಾಡಪ್ಪ.
ಹಾಯ್.
ಇವನ ಹೆಸರು ಸಂಚಿತ್ ಅಂತ.
ಹಾಯ್.
ನಾನು ಯಾರಪ್ಪ?
ಅಪ್ಪ.
ನನ್ನ ಮಗ ಫ್ರೆಂಡ್ಸ್, ಇವನು ಸಂಚಿತ್ ಅಂತ. ತೋರಿಸ್ತಾ? ವೆರಿ ಗುಡ್ ಅಮ್ಮ, ವೆರಿ ಗುಡ್. ಅದೇ ದೀಪಾವಳಿ ಅಲ್ಲ, ಥೂ, ಯಾವ್ದಪ್ಪ ಇದು? ವರಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಮನೆಯಲ್ಲಿ ಈ ಥರ ಅಲಂಕಾರಗಳಿದೆ. ಮೇಲ್ಗಡೆ ನಮ್ಮ ಮನೆ ದೇವರಾದ ಅಬ್ಬಿಂಕಲ್ ಹನುಮಂತರಾಯ, ಮತ್ತೆ ಇಲ್ಲಿ ಚಿಕ್ಕದಾಗಿ ಲಕ್ಷ್ಮಿ ಅಂತ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಥರ ಕ್ಯಾಮ್ರಾ ಆ್ಯಂಗಲ್ಗಳೆಲ್ಲ ಒಂಥರ ಮಕ್ಕಳಾಗ್ತಾ ಇದೆ ಫ್ರೆಂಡ್ಸ್. ಏನಾಗಲ್ಲ, ಒಂದು ಸ್ವಲ್ಪ ಹೊತ್ತು ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ. ಒಂದ್ 2-3 ವಿಡಿಯೋ ಎಲ್ಲ ಸರಿ ಮಾಡ್ಕೊಂಡ್ ಬರ್ತೀನಿ. ಇವಾಗ ನೆಕ್ಸ್ಟು ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗೋ ಪ್ರೋಗ್ರಾಮ್ ಇದೆ. ಪಕ್ಕದ ಮನೆಗೆ ಹೋಗಿರೋ ಮಿಸ್ಸಸ್ಸು ಇನ್ನೂ ಬಂದಿಲ್ಲ. ವ್ಲಾಗ್ ಸ್ಟಾರ್ಟ್.
ನಮ್ಮ ಸೂಪರ್ ಸ್ಟಾರ್.
ನಮ್ಮ ತಾಯಿ ಏನಂತಾನೆ ಗೊತ್ತಾಯ್ತು.
ಯಾರು ಇವರೆಲ್ಲ?
ಮತ್ತೆ ಸ್ಟಾರ್ಟಿಂಗ್.
ಮಗ.
ಏ ಬಾರೆ ಎಂಟ್ರಿ ನಮ್ದು.
ಯಾರು ಇಲ್ದಂಗ ಅರಳಿದ ಪ್ರತಿ.
ಏ ಏನಿಲ್ಲ, ಅದು ಪ್ರಾಕ್ಟೀಸ್ ಮಾಡ್ತಾ ಇದೀನಿ, ಪ್ರಾಕ್ಟೀಸ್ ಬ್ಲಾಗ್ ಇದು.
ಬಾ ಆಯ್ತು, ಇನ್ನೊಂದ್ಸಲ ನಾವು ಪ್ರಾಕ್ಟೀಸ್ ಮಾಡ್ಕೊಂತೀವಿ.
ಗೇಟ್ ಓಪನ್ ಆಗ್ತಾ ಇದೆ ಫ್ರೆಂಡ್ಸ್. ಹಲೋ, ಗೇಟ್ ಓಪನ್ ಆಗ್ತಾ ಇದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
My brother starting the new vlog.
ಅದು ಆ್ಯಂಗಲ್ ಗೊತ್ತಾಯ್ತಿಲ್ಲ ನನ್ಗೆ. ಮೂರ್ ಜನ ಗೇಟಿಂದ ಆಚೆ ಕಡೆ ಹೋಗ್ಬಿಟ್ಟು ಒಳಗಡೆ ಎಂಟ್ರಿ ತಗೊಳ್ರಿ ದಯವಿಟ್ಟು.
ಏನಕ್ಕೆ ಅವ್ರಿಬ್ರು ಡಕ್ಕ ಕಟ್ಸಿದಾರೆ ಹೋಗಲ್ಲಿ.
ನೀವು ಮೂರ್ ಜನನೂ ಹೋಗ್ರಿ, ನೀವು ಮೂರ್ ಜನನೂ ಹೋಗ್ರಿ, ಏನಾಗಿದೆ ಹೋಗ್ರಿ.
ಬಾರೆ, ಯಾಕೆ?
ಗೇಟಿಂದ ಆಚೆ ಕಡೆ ಹೋಗ್ಬಿಟ್ಟು ವಾಪಸ್ ಬರ್ರಿ. ಮಧ್ಯದಲ್ಲಿ ಒಂದು ವಿಡಿಯೋ ಮಾಡ್ಬೇಕಾಯ್ತು, ಯಾಕಂತ ಅಂದ್ರೆ ಪಕ್ಕದ ಮನೆ ಆಂಟಿ ಬಂದಿದ್ರು ಅರ್ಶಿನ ಕುಂಕುಮಕ್ಕೆ ಅಂತ, ನನಗೆ ಕೊಡೋಕೆ ಗೊತ್ತಾಗ್ಲಿಲ್ಲ. ನಮ್ಮ ಮೇಡಮ್ ಎಲ್ಲ ಆಚೆ ಕಡೆ ಹೋಗಿದ್ದಾರೆ ಅಂತ ಅಂದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬರ್ಬೋದೇನೋ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ವೆಯ್ಟ್ ಮಾಡೋಣ, ನೋಡೋಣ.
ಎಷ್ಟನೇ ಕ್ಲಾಸಪ್ಪ ಇವಾಗ? ಫ್ರೆಂಡ್ಸ್ ನೋಡಿ ಬಂದರು.
ಫಸ್ಟ್ ಇಯರ್ ಅಲ್ಲಿ
Hi.
ಇವ್ರು ನಮ್ಮ Sisters, ಇವ್ರು ನಮ್ಮ ಮಿಸ್ಸಸ್ಸು,
Hi guys.
ನನ್
ಇದಕ್ಕೇನ್ ಕಮ್ಮಿ ಇಲ್ಲ.
ನಮ್ಮ ಫ್ಯಾಮಿಲಿ.
ಸ್ವಲ್ಪ ಹೈಟ್ ಕಮ್ಮಿ.
ಹಾಯ್ ಮಾಡ್ರಿ ಎಲ್ಲರೂ. ಹೊಸ ವ್ಲಾಗ್.
ಕಮ್ಮಿ.
ಇವರಿಬ್ರು ಕುಳ್ರುಗಳು, ಕಣ್ ಕಾಣುತ್ತೆ ಆದರೆ ಕುಳ್ಳುಗೋರಷ್ಟೇ. ನಾನು ಒಳಗಡೆಗೆ ಹೋಗ್ತೀನಿ.
ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರ್ ಅಂತ ಹೆರ್ಗೆನೆ ಆಗೋಯ್ತದೆ.
ಅದು ಫಸ್ಟ್ ಟೈಮ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ನರ್ವಸ್ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ. ಹೊಸ ಆ್ಯಂಗಲ್ಲು ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ.
ನೋಡ್ಬೇಡಲ್ಲ.
ಇಲ್ಲ ಕೇಳಿಸ್ಬಿಡ್ತದು, ಏನು ಮಾಡೋಕ್ಕಾಗಲ್ಲ, ತಗೊಳ್ರಿ.
ಮ್ಯೂಸಿಕ್ ಹಾಕು. ತಂದಾನಿ ತಾನಿ.
ಅಸಹ್ಯ ಆಗ್ಬಿಡ್ಬೇಕು ಎಲ್ಲರಿಗೂ, ಆ ಥರ ಮಾಡ್ತೀನಿ ನೋಡ್ರಿ ವ್ಲಾಗ್. ಇಬ್ಬರು ಎಷ್ಟು ಮನೆ ತೊಗೊಂಬಂದ್ರಿ ಅಂತ ಹೇಳಿಲ್ಲ ಪುಟ್ಟಿ, ನೀನು ಎಷ್ಟು ಮನೆ ತೊಗೊಂಬಂದೆ?
ನಾನೊಂದು 10 ಮನೆಗೆ ಹೋಗಿದ್ದೆ.
10 ಮನೆಗೆ ಹೋಗಿದ್ದ ಈ ಅವತಾರದಲ್ಲಿ?
ನಂಗನ್ಸುತ್ತೆ ಇದು ಫಸ್ಟ್ ಮನೆ.
ಏನಪ್ಪ ಇನ್ನೊಂದ್ಸತಿ ಹೇಳ್ಬೇಕು.
ನಂಗನ್ಸುತ್ತೆ ಇದು ಫಸ್ಟ್ ಮನೆ ಅಂತ.
ನನ್ನ ಫೋನ್ ಖುಷಿ.
ಹೌದಾ, ವೆರಿ ಗುಡ್ ಅಮ್ಮ, ಫಸ್ಟ್ ಮನೆನೇ ಇದು.
ಕರೆಕ್ಟ್.
ಇನ್ನು ಏನಾರ ಮಾತಾಡೋಕೆ ಇಷ್ಟಪಡ್ತೀನಿ?
ಲಕ್ಷ್ಮಿ ಚೆನ್ನಾಗಿ ಕೂರ್ಸಿದಾರೆ ಅಲ್ವಾ?
ಹಾ, ತುಂಬಾ ಚೆನ್ನಾಗಿ ಕೂರಿಸಿದ್ದಾರೆ.
ಹೌದು, ಚೆನ್ನಾಗಿದೆ.
ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ.
ನನಗೂ ತುಂಬಾ ಇಷ್ಟ ಆಯ್ತು.
ನನಗೇನು ಅಷ್ಟೊಂದು ಪರವಾಗಿಲ್ಲ.
ಒಂದ್ ನಿಮಿಷ ಕೊಡ್ತೀನಿ, ಮಾತಾಡ್ತೀಯಾ?
ಯಾರು ಖುಷಿ ಅದು?
ರಾಧಕ್ಕ.
ಏನಂತೆ ರಾಧಾಕಂಗೆ?
ಚಿಂಟು ಬೇಕಂತ ರಾಧಕ್ಕಂಗೆ.
ಪಕ್ಕದ ಮನೆ ಭಯ್ಯ ಒಬ್ರು ಇದ್ದಾರೆ, ಅವ್ರು ನೋಡ್ರಿ. ಅವರು ರಾಹುಲ್ ಭಯ್ಯ, ಆಯ್ತಾ ಕೆಲಸ? ಹೊಸ ವ್ಲಾಗ್ ಮಾಡ್ತಾ ಕಂಟೆಂಟ್ ಸಿಕ್ತು ಒಂದು, ಇದನ್ನು ಹಾಕ್ಬಿಡ್ತೀನಿ.
ನಿಮಿಷ.
ಪ್ರಾಕ್ಟೀಸ್ ವ್ಲಾಗಲ್ಲಿ ಏನೇನು ಸಿಗುತ್ತೋ ಎಲ್ಲ ಹಾಕಿರ್ತೀನಿ, ನೋಡ್ಕೊಳ್ರಿ.
ಪುಟ ಮಾಡ್ಕೊಂಡು ಹೋಗು.
ಆಮೇಲಿಂದ ಕ್ಲೀನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್.
ಅಯ್ಯಲೇ, ಲಾಗ್ ಮಾಡಿದ್ರೆ ಮಾಡಿ.
ನಮ್ಮ ಚಿಕ್ಕಮ್ಮರ ಮನೇಲಿ ನಮ್ಮ ಮುಂದಿನ ಭೇಟಿ.
ಗಾಯ್ಸ್, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ ಕೊಡು, ಅಣ್ಣ ಒಂದ್ ನಿಮಿಷ ಕೊಡು.
ಬರ್ತಾ ಇಲ್ಲ ಇದು.
ಏನ್ ಗೊತ್ತಾ ಗೈಸ್, ಇಲ್ಲಿ ಬ್ಯಾಕ್ ಕ್ಯಾಮ್ರಾ ಮಾಡೋದು ಯಾವ್ದಂತ ನನಗೆ ಗೊತ್ತಾಗ್ತಿಲ್ಲ ಗೈಸ್. ಅವಾಗಲೇ ಕಟ್ ಮಾಡಿದೆ. ನಮ್ಮ ಅಣ್ಣ ನ್ಯೂ ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾರೆ, ಬಟ್ ಚಡ್ಡಿಲಿದ್ದಾರೆ.
ಇದೇ ಗ್ಯಾಪಲ್ಲಿ ನಮ್ಮ ತಂದೆಯವರಾದ ರಾಮಚಂದ್ರಪ್ಪ ಅವರು ಬಂದಿದ್ದಾರೆ. ಅಪ್ಪ ನಮಸ್ಕಾರ ಮಾಡಪ್ಪ.
ಹಾಯ್.
ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ ಫ್ರೆಂಡ್ಸ್, ಇರ್ಲಿ ಬಿಡ ಅದು ಒಂದು.
ನೋಡ್ರಿ, ಅವರು ಒಂದ್ ಸ್ವಲ್ಪ ಟ್ರೆಂಡಿಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ. ಇವರೇ ನಮ್ಮ ಮಮ್ಮಿ. ಇಲ್ಲಿ ಹೂವು ಮಾರ್ತಾ ಇದ್ದಾರೆ. ಎಲ್ಲ ಖಾಲಿ ಆಗ್ಬಿಟ್ಟಿದೆ ವರಮಹಾಲಕ್ಷ್ಮಿ ಹಬ್ಬದ್ದು. ಇನ್ನೊಂದು ಸ್ವಲ್ಪ ಮಿಕ್ಕಿದೆ.
ಆದ್ರೂ
ಏನಮ್ಮ ಇನ್ನೂ ಎಷ್ಟೈತೆ? ಯಾವಾಗ ಬರ್ತೀಯ ಮನೆಗೆ? ಏಯ್ ಹಂಗೆ ಆಡಿಸ್ಬಾರ್ದು ಇಕ್ಕಪ್ಪ. ಎಷ್ಟೊತ್ತಿಗೆ ಬರ್ತೀಯ ಮನೆಗೆ?
ಅರ್ಧ ಗಂಟೆ.
ಇನ್ನೂ ಅರ್ಧ ಗಂಟೆನಾ? ಸರಿ ಆಯಿತು, ಬನ್ರ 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 ಬಾರ. ಬಲೂನ್ ಕೊಡುತ್ತೆ ಪಕ್ಕದ ಅಂಗಡಿಲೇನೆ. ನೋಡೋಣ ಇಂಡಿಪೆಂಡೆನ್ಸ್ ಡೇ ಅದು.
ಯಾವ್ದೋ ಇದು ಈ ಥರ ಆಗೋಯ್ತು. ಹಿಡ್ಕೊ ಇಲ್ಲಿ ಕ್ಯಾಮ್ರಾನ, ಹಿಂಗೆ ಹಿಡ್ಕೊ, ಅಳ್ಳಾಡಿಸ್ತಾನೆ. 10 ರೂಪಾಯಿ ಫ್ರೆಂಡ್ಸ್. ಹಿಂಗೆ ಹೋಗಿ ಹಿಂಗೆ ಬರೋಷ್ಟೊತ್ತಿಗೆ 4 ಟಿಪ್ಪಿ ಡಮಾರು. ಇದೊಂದೈತೆ, ಯಾವಾಗ ಹೊಡೆದಾಕೋತಾನೋ ಗೊತ್ತಿಲ್ಲ. ಕೇಳಪ್ಪ, ಎಂಜಾಯ್.
ಬೇರೆ ತಗೊಂಡ್ಬಿಡು ಬೇರೆ.
Video video video. ಹೊಸ ವ್ಲಾಗಿಗೆ ಇದು ನಮ್ಮ ದೊಡ್ಡಕ್ಕ ಅವ್ರನ್ನ ನಾನು ಇವಾಗ ಸ್ವಲ್ಪ ದಿನದ ಮಟ್ಟದಿಗೆ ಮಾತಾಡಿಸ್ತಿಲ್ಲ. ಅವ್ರ ಮಗಳು, ಮತ್ತೆ ಇವಳು ನನ್ನ ತಂಗಿಯ ಮಗಳು.
ನನ್ ಮಗಳು
ಅವ್ರ ಮನೇಲಿ ಕುಂಡ್ರಿಸಿದ್ದಾರೆ ನೋಡಿ ಲಕ್ಷ್ಮಿನ, ಎಷ್ಟು ಚೆನ್ನಾಗಿ ಕುಂಡ್ರಿಸಿದ್ದಾರೆ,
ಎಲ್ಲೋಯ್ತು ಆಂಟಿ?
ಅದೇ ಇವನ್ ಬಂದೇನು ಪೂಜೆ ಮಾಡ್ಲಿಲ್ವಲ್ಲ, ಅದಕ್ಕೆ ಕೂರ್ಸವ್ರೆ.
ಬನ್ನಿ.
ಚೆನ್ನಾಗಿ ಕುಂಡ್ರಿಸಿದ್ದಾರೆ, ಪರವಾಗಿಲ್ಲ.
ಹಾ ಬಾರಿ ನಿಮ್ಮನೇಲಿ ತೋರಿಸ್ತಾರೆ.
ಕೊಡ್ಬೋದು 10ಕ್ಕೊಂದ 6 7.
ಅದು ಗೊತ್ತಿತ್ತು ಯಾಕಿಲ್ಲ.
ಏ ದೇವ್ರ ಹಂಗೆಲ್ಲ ಅನ್ಬೇಡ ಕಣ, ಯಾಕೋ.
ಇಲ್ಲ ತಪ್ಪಾಯ್ತು, 6 7 ಅಲ್ಲ, 100ಕ್ಕೆ 100.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಪೂರ್ವಿಕಾ. ಯಪ್ಪ, ಇವಾಗ ತಾನೇ ನೀವೊಂದು ಸುಮಾರು ಕತೆಗಳಿರ್ಬೋದು. ಡಬ್ಬ ಥರ ಮಾಡೋ ನಮ್ಮಣ್ಣ ಬ್ಲಾಗ್ ಅಂತೂ ಯಪ್ಪ, ಅವನು ಸ್ವಲ್ಪನೂ ಸರಿಯಾಗಿ ಮಾಡಲ್ಲ ಬ್ಲಾಗ್ನ. ಸರಿ ಬನ್ನಿ, ಇವಾಗ ನಾನು ನಮ್ಮ ಇವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೋಡಿ ಇಲ್ಲೋಡಿ ಫ್ರೆಂಡ್ಸ್, ಇವತ್ತು ಲಕ್ಷ್ಮಿ ಮಾಡಿದ್ದಾರೆ.
ಹೋಗವಾ.
ಅವಾಗ ತಾನೇ ಮನೆಯವ್ರು ಫೋನ್ ಮಾಡಿದ್ರು, ಬರ್ತಾರೆ ಅಂದ್ರೆ ಹೋಗು.
ಅಲ್ಲಿ ಯಾಮಾರಿಸ್ತಾ ಇರೋದು ನನ್ನ. ಏನೇನು ಹೇಳ್ದಮ್ಮ,
ಹೋಗಿ ಊಟ ಮಾಡ್ಕೊಂಡು
ಏನೂ ಹೇಳಿಲ್ಲ, ಆಮೇಲಿಂದ
ಆಮೇಲಿಂದ ಹಾಕ್ತೀನಿ ಬಿಡು.
ಆಯ್ತು ಆಂಟಿ.
ಹಾಕೊಂಡು ನೋಡು. ಓಕೆ ನೋಡಿ,
ಫೋನ್ ಮಾಡಿದ್ರಂತಲ್ಲ,
ನಮ್ಮ
ಸುಮ್ಮ
ಅವಾಗ ಫೋನ್ ಮಾಡಿದ್ರು, ನಾವು ಊಟ ಮಾಡ್ತಾ ಇದ್ವಿ ಅವಾಗ.
ಚಿಕ್ಕಮ್ಮವ್ರನ್ನ ತೋರ್ಸು,
ಅವರು ಯಾರಿಗೂ ಅರ್ಶಿನ ಕುಂಕುಮ ಕೊಡ್ತಾರೆ. ಇಲ್ಲೋಡಿ, ಇವರು ನಮ್ಮ ಸಿಸ್ಟರು, ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ದಾಟ್ಬಾರ್ದು ಕಣಮ್ಮ. ಇವಳಿಗೆ ಹೊಡಿಬೇಕು, ಏಂತ್ರಲ್ಲಿ
ಇವರು ನಮ್ಮ ಅಜ್ಜಿ, ನೋಡ್ಕೊಳ್ಳಿ.
ಲಾಕ್ ಮಾಡಿ ಲಾಕ್.
ಇವರಿಗೆ ಹೊಡಿಬೇಕು, ಏಂತ್ರಲ್ಲಿ ಹೊಡಿಬೇಕಂತ ಅವ್ರ ಅಮ್ಮನು ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ಕೈಯಲ್ಲೇ ಹೊಡಿಬೋದಲ್ಲ.
ಇವರು ನಮ್ಮ ಆಶಕ, ಮೀನ್ಸ್ ನಮ್ಮ ಚಿಕ್ಕಿ. ಇವರು ನಮ್ಮ ಮನೆಗೆ ಅರ್ಶಿನ ಕುಂಕುಮ ತಗೊಳಕ್ ಬಂದಿದ್ದಾರೆ, ಗೀತಾ ಆಂಟಿ. ಇವರು ಅವರ ಮಗ, ಇವರು ಅವರ ಮಗಳು.
ನಿಮ್ಗಿಂತ ಚೆನ್ನಾಗಿ ಮಾಡ್ತಾರೆ.
ಇವನು ಡಬಲ್.
ಒಳ್ಳೆ ಕಂಟೆಂಟ್ ಆಯ್ತು ನನಗೆ, ಸಾಕಮ್ಮ ಬೇಡಮ್ಮ ಇಷ್ಟು. ಚಿಂಟು ಹೇಳ್, ಚಿಂಟು ಏನಾರು ಐಡಿಯಾ ಕೊಡು ಚಿಂಟು. ಹೊಸ ವ್ಲಾಗು. ನಮ್ಮ ಚಿಕ್ಕಮ್ಮ ಹಿಂದೆಗಡೆಯಿಂದ ಹೆಂಗ್ ನೋಡ್ತಾ ಇದ್ದಾರೆ.
ಇಂಥ ಮಕ್ಕಳನ್ನ
ಅವರು ತುಂಬಾ ಹೂವ ಮಾರ್ತಾರೆ, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಕಟ್ಕೊಂಡು ಈ ಲಕ್ಷ್ಮಿಗೋಸ್ಕರ ಹಾರ ಹೊಲ್ದಿ ಮಾರಿದ್ದಾರೆ. ಅದಕ್ಕೆ ಮಲಗಿದ್ರು ಅವ್ರು, ಜಸ್ಟ್ ಇವಾಗ ಎದ್ದಿದ್ದಾರೆ.
ಇನ್ನೊಂದು ನೆಕ್ಸ್ಟ್ ಇನ್ನೊಂದು ವಿಷಯ ಹೇಳ್ಬೇಕು, ಬಿಡು ಬಿಡು. ಇನ್ನೊಂದು ವಿಷಯ ಹೇಳ್ಬೇಕು. ನಾವು ಯಾಕೆ ಗೊತ್ತಾ ರಾತ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು? ಯಾಕಂದ್ರೆ ನಾವಿದು ಹೂವು ಕಟ್ಟೋದ್ರಲ್ಲಿ, ಹೆಲ್ಪ್ ಮಾಡೋದ್ರಲ್ಲಿ, ಸೀರೆ ಉಡ್ಸೋದ್ರಲ್ಲಿ ತುಂಬ ಬ್ಯುಸಿ ಇದ್ವಿ. ಅದಕ್ಕೆ ನಾವು ನಿಮಗೆ ಬೆಳಗ್ಗೆ ಸಿಗೋಕ್ಕಾಗಲಿಲ್ಲ. ಯಪ್ಪ, ನೀವು ಇವನ್ ಜೋಕ್ಸ್
ಬೆಳಗ್ಗೆ ಸಿಗಕ್ಕಾಗ್ಲಿಲ್ಲ ಅಲ್ಲ, ನಾನು ಸ್ಟಾರ್ಟ್ ಮಾಡಿರೋದೇ ಇವಾಗ. ಸೊ because ಅದಕ್ಕೆ because.
ಹಾಂ ನೋಡಿ, ಮಾತಾಡೋಕೆ ಬರಲ್ಲ ಇಂಗ್ಲೀಷಲ್ಲಿ, ಸುಮ್ಮನೆ ಹೋಗ್ಬಿಟ್ಕೋತಾರೆ.
Hey, what are you telling?
ನೋಡಿ ನೋಡಿ, ಅದು ತೊದಲಿಸ್ಕೊಂಡು ಮಾತಾಡ್ತಾನೆ.
I know everything about English.
ಸರಿ,
ಹಾ ಟೆಲ್ ಮೀ, ಹೇಳಮ್ಮ, ಕೇಳಮ್ಮ,
ಇಂಗ್ಲೀಷ್ನ ಕನ್ನಡದಲ್ಲಿ ಇಂಗ್ಲೀಷ್ನ ಕನ್ನಡದಲ್ಲಿ ಏನಂತ?
ಆಂಗ್ಲ ಭಾಷೆ. ಕಮಾನ್,
ಪರವಾಗಿಲ್ಲ.
ಹಾ ಕೇಳು.
ಓಡಿ, ನಿನ್ನ ಹೆಸರು ರಿಯಲ್ ಹೆಸರು ಹೇಳ. ಆಕ್ಚುಲಿ ಇವನ ಹೆಸರು ಕಿರಣ ಅಲ್ಲ, ಕಿಟ್ಟು ಅಂತ.
ಕಿರಣ್ ಕಿಟ್ಟು. ಇವಾಗ ಚಾನಲ್ ನೇಮ್ನು ಚೇಂಜ್ ಮಾಡಬೇಕು. ನಾನೇನೋ ಬೇರೆ ಇನ್ನೊಂದು ಹೆಸರು ಹೇಳ್ಬಿಡ್ತಾರೆ ಅಂತ ಅನ್ಕೊಂಡೆ. ನಮ್ಮ ಚಿಕ್ಕಮ್ಮ ಮತ್ತೆ ಬಂದು ವಿಡಿಯೋದಲ್ಲಿ ತೋರಿಸ್ಲಿ ಅಂತ ಬಾಳೆಹಣ್ಣು ಕೊಡ್ತಿದ್ದಾರೆ ಅಲ್ವೇನಂಟಿ? ವಿಡಿಯೋದಲ್ಲಿ ತೋರಿಸ್ಲಿ ಅಂತನಾ?
ತಗೊಳ್ಳಿ, ಸ್ವಲ್ಪ ತಿನ್ನಿ ನೀವು.
ತೋರಿಸ್ಲಿ ಅಂತನಾ? ಮೌ ನಡಿಯಮ್ಮ ಆ ಕಡೆ. ನೋಡ್ರಿ, ನಾವು ಯಾವಾಗಲೂ ಹಿಂಗೇನೆ ಇರ್ತೀವಿ. ಸುಮ್ಮನೆ ಯಾಕೆ ನಮ್ಮ ತನನ ಬಿಟ್ಕೊಡ್ಬಾರ್ದು ವಿಡಿಯೋದಲ್ಲಿ ಅಂತ ಅದೊಂದು ಇದು ಇಷ್ಟೆ. ಆಫ್ ಮಾಡು.
ಓಕೆ, ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀವಿ. ನೆಕ್ಸ್ಟ್ ಕಂಟಿನ್ಯೂ. ಇವರಿಬ್ರು ಹೆಂಗಂತ ನಿಮಗೆ ಗೊತ್ತಾ? ಇನ್ನೂ ಗೊತ್ತಿಲ್ಲ. ಕೇಳಿಸ್ಕೊಂಡ್ರೆ ನನ್ನನ್ನು ಬೈದಾಕ್ಬಿಡ್ತಾರೆ. ಬರೀ ಇವ್ರಿಗಿಂತ ಮುಂದೆ ಹೋಗಿ ಮಾತಾಡೋಣ.
ನಾವ್ ಈ ಕಡೆ ಹೋಗ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾವ್ ಈ ಕಡೆ. ಚಿಂಟು ವಾಪಸ್ ಹೋಗ್ಬಿಡಮ್ಮ ನಿನ್ ಮನೆಗೆ ನೀನು. ಬಾಯ್ ಬಾಯ್,
Bye, see you later in next vlog.
ಇನ್ನೊಂದು ದಿನ ಸಿಗೋಣ. ವ್ಲಾಗ್ ಅಂತ ಅಂದರೆ ಏನೋ ಅಂತ ಅಂದ್ಕೊಂಡಿದ್ದೆ. ಹೋಗಿದ್ದ ಕಡೆ ಎಲ್ಲ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಬೇಕು, ಒಂಥರ ಮಸ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಜನ ನೋಡಿದ್ರೆ ನರ್ವಸ್ ಆಗುತ್ತೆ ನೋಡ್ರಿ. ನಮ್ಮ ಅತ್ತೆ ಮತ್ತೆ ಥೂ, ನಮ್ಮ ಅತ್ತೆ ಅಂತೀನಿ, ಇವ್ರ ಅತ್ತೆ ಮತ್ತೆ ನಮ್ಮಮ್ಮ, ಇಲ್ಲ ಇವ್ರ ಅತ್ತೆ ಮತ್ತೆ ನಮ್ಮ ಹೆಂಡ್ತಿ ಹೋಗ್ತಾ ಇದೀವಿ.
ಅವನು ಇದನ್ನ ಯಾಕೆ ಕುಡಿ ಕೊಟ್ಟೆ ಅವನಿಗೆ?
ವ್ಲಾಗ್ ಮಾಡೋಕ್ಕೇನೋ ಒಂಥರ ಅಸಹ್ಯ ಆಗ್ತಾ ಇದೆ ನಾನು ಈ ಥರ ಹೋಯ್ತಾ ಇದ್ರೆ. ಆದರೂ ಪರವಾಗಿಲ್ಲ, ಪ್ರಾಕ್ಟೀಸ್ ವ್ಲಾಗ್ ಅಲ್ವಾ, ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಮಾಡ್ತಾ ಇದೀನಿ.
ಹುಚ್ಚ ಅಲ್ವಾ, ಅದಕ್ಕೆ ಸ್ವಲ್ಪ ಮೆಂಟ್ಲಾಗಿ ಇಷ್ಟ ಬರ್ತಾವನು.
ಯಾವ ಹುಚ್ಚನೂ ಅಲ್ಲ ಏನೂ ಅಲ್ಲ, ನೀನು ಆ ಥರ ನಗ್ಬೇಡ, ಫುಲ್ಲಾಗಿ ನಗಮ್ಮ. ಅರ್ಧಂಬರ್ಧ ನಕ್ಕರೆ ಮೂತಿ ಸೊಟ್ಟ ಇರ್ತದೆ ನಿಂದು.
ಹೌದಾ?
ಏನ್ ಬಿಸಿ ತಾನೆ?
ಹ್ಞೂ, ಕರೆಕ್ಟ್.
ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್.
ಆ ಥರ ಎಲ್ಲ ಕೇಳಬಾರ್ದು, ಭಿಕ್ಷೆ ಎಲ್ಲ ಎತ್ತಬಾರ್ದು. ನಿಮ್ಮ ಕೈಲಾದ್ರೆ ಮಾಡ್ರಿ, ಇಲ್ಲ ಅಂತ ಅಂದ್ರೆ ಬಿಡ್ರಿ, ಪರವಾಗಿಲ್ಲ ರೀ. ಇನ್ನೊಂದು ಚಾನಲ್ ಇರುತ್ತೆ ಎಂಟರ್ಟೈನ್ಮೆಂಟ್ಗೆ. ಮತ್ತೆ ನಮ್ಮ ಚಿಕ್ಕಮ್ಮನ್ನ ತೋರಿಸೋ ಅವಶ್ಯಕತೆ ಇಲ್ಲ. ನನ್ನ ಒಬ್ಬ ತಮ್ಮ ಇದ್ದಾನೆ, ಅವನ್ನ ತೋರಿಸ್ತೀನಿ. ಅವನಿಗೊಂದು ಸ್ವಲ್ಪ ಜಾಸ್ತಿನೇ ನಾಚಿಕೆ. ಏಯ್ ಆಯ್ ಮಾಡೋ, ಓಯ್ ಆಯ್ ಮಾಡ ಅಲ್ಲಿ.
ಬಾಯ್ ಬಾಯ್ ಬಾಯ್.
ಅವನಿಗೆ ಜಾಸ್ತಿ ನಾಚಿಕೆ ಆಗ್ಬಿಟ್ಟೈತಿ ಇವತ್ತು, ಏನ್ ಮಾಡಕ್ಕಾಯ್ತಲ್ಲ.
ಯಾರಾರ ಹುಡುಗಿ ಕೊಟ್ಬಿಡ್ತೀರಾ ಅಂತ ನಾಚಿಕೆ ಜಾಸ್ತಿ ಆ ಹುಡ್ಗಂಗೆ.
ನೋಡು, ನಮ್ಮ ಮಮ್ಮಿ ಕಲ್ಯಾಣ ನೀನು ನಮ್ಮ ಅಮ್ಮನಿಂದ
ಹುಡುಗಿ ಕೊಟ್ಬಿಡ್ತಾರಂತೆ ನೋಡಿ ಫ್ರೆಂಡ್ಸ್, ಇನ್ನ ನಾಚ್ಕತಾವ್ ನೋಡಿ ಫ್ರೆಂಡ್ಸ್. ಸರಿ, ಇವಾಗ ನಾನು ಊಟಕ್ಕೆ ಇನ್ನೊಂದ್ ಕಡೆ ಹೋಯ್ತಾ ಇದ್ದೀನಿ, ಯಾಕಂದ್ರೆ ಇವ್ರ ಮನೆ ಶಿಫ್ಟಿಂಗ್ ಇತ್ತು. ಅರ್ಧ ಮನೆ ಅಲ್ಲ ಐತೆ, ಅರ್ಧ ಮನೆ ಇಲ್ಲ ಐತೆ. ಆ ಅರ್ಧ ಮನೆಗೆ ಹೋಗ್ಬಿಟ್ಟು ಇವಾಗ ಊಟ ಮಾಡ್ಬೇಕು.
ಅರ್ಧ ಮನೆ ಮೋಲ್ಡು, ಅರ್ಧ ಮೋಲ್ಡ್ ಮನೆ, ಮಿಕ್ಕಿದ ಸೀಟ್ ಮನೆ.
ಈ ಅರ್ಧ ಮನೆ ಅರ್ಧ ಮೋಲ್ಡ್ ಮನೆ, ಅರ್ಧ ಸೀಟ್ ಮನೆ,
ಒಂದು ಡಬಲ್ ಬೆಡ್ರೂಮ್ ಮನೆ, ಇನ್ನೊಂದು ಸಿಂಗಲ್ ಬೆಡ್ರೂಮ್ ಮನೆ.
ಸಿಂಗಲ್ ಬೆಡ್ರೂಮ್ ಮನೆ.
ಅದು ಸಿಂಗಲ್, ಅಲ್ಲಿರೋ ಡಬಲ್.
ಇಲ್ಲ ಇನ್ನೊಂದ್ ಏನಾರು ಇದ್ರೆ ಹೇಳ್ಬಿಡಿ.
ಇದು ಸಿಂಗಲ್,
ಇಲ್ಲ ಕುಮಾರೇ ಇಲ್ವಾ?
ಡಬಲ್ ಬೆಡ್ರೂಮ್ ಅಲ್ಲ
ಹಂಗಾರೆ ಡಬಲ್ ಬೆಡ್ರೂಮ್ಗೆ ಹೋಗ್ತಾ ಇದೀವಿ.
ಎಲ್ಲಿ ಹೋದ್ರು ಇವ್ರು?
ಡಬಲ್ ಬೆಡ್ರೂಮ್ ವೆಯ್ಟ್ ಮಾಡಿ.
ಇನ್ನೂ ಒಂದ್ಸತಿ ಲಕ್ಷ್ಮಿ ತೋರಿಸ್ಬೇಕು ಅಂತ ಅನಿಸ್ತೈತೆ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ.
ಇವೆಲ್ಲ ಬೇಡ.
ಸಾಕನ್ಸುತ್ತೆ. ಫೈನಲಿ ಬಂದಿದ್ದೀವಿ. ಖಾಲಿ ಮಾಡ್ತಿರೋ ಅರ್ಧ ಇನ್ನೊಂದು ಮನೆಗೆ. ಅರ್ಧ ಮನೆ ಅಲ್ಲಿ ತೆಗ್ದಿದೆ, ಅರ್ಧ ಮನೆ ಇಲ್ಲ ಐತೆ. ಈ ಅರ್ಧ ಮನೇಲೆ ಊಟ ಇವಾಗ ಮಾಡ್ಕೊಳ್ಳೋದು. ಎಲ್ಲ ಮನೆಯೆಲ್ಲ ಕಾಲ್ ಖಾಲಿಯಾಗಿದೆ, ಕಾಲ್ ಖಾಲಿ ಕಾಲ್ ಖಾಲಿ. ಬಿಸಿ ಬಿಸಿ ಏನಲ್ಲ, ಆದರೂ ಒಬ್ಬಟ್ಟು ರೆಡಿ ಇದೆ. ತುಂಬಾ ಗಲೀಜಿದೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಮನೆ ಖಾಲಿ ಮಾಡ್ತಿದ್ದಾರೆ ಅಂತ ಅಂದಮೇಲೆ ಈ ಥರ ಎಲ್ಲ ಸಣ್ಣ ಪುಟ್ಟ ಇದ್ದೇ ಇರುತ್ತೆ. ಅಲ್ಲಿ ಯಾವ್ದೋ ಹುಡುಗ ನೋಡ್ತಿದ್ದಾನೆ. ಏನಪ್ಪ ನಿನ್ನ ಹೆಸರು?
ಜೀವನ್. ಜೀವನ್.
ಹಾಂ ಬಾಯ್ಲಿ, ಪರವಾಗಿಲ್ಲ ಮಾತಾಡೋ ನೋಡೋಣ.
ನಿನ್ನ ಹೆಸರು ಪ್ರವೀಣ್.
ಎಷ್ಟನೇ ಕ್ಲಾಸು? ಫೋರ್ತಾ? ಬಾರ ನೀನೇ ಈ ಕಡೆ. ನೀನು ಎಷ್ಟನೇ ಕ್ಲಾಸು?
ನಾನು
ಹಾಂ,
elementary first, elementary first.
ಏನು ಹಂಗಂದ್ರೆ ಎಲಿಮೆಂಟ್ರಿ ಫಸ್ಟ್ ಅಂತಂದ್ರೆ ಒಂದನೇ ಕ್ಲಾಸ್ ತಾನೆ? ಮತ್ತೆ ಮರ್ಯಾದೆ ಕೊಡ್ಬೇಕು ತಾನೆ?
Elementary.
ಏನ್ ಪ್ರವೀಣ್ ಅಂತ ಮಾತಾಡಿಸ್ತೀಯ? ಹೌದಾನೆ.
ನಾನೇ
ಯಾವ ಸ್ಕೂಲ್ ಅಪ್ಪಿ?
ಅದೇ ಶಂಕರ್ ಸ್ಕೂಲ್.
ಶಂಟಾಯಿಶ. ಸೂಪರ್ ಅಪ್ಪಿ. ಆಯ್ತು ಫ್ರೆಂಡ್ಸ್, ಇವಾಗ ಊಟ ಮಾಡ್ಕೊಂಡು ಹೊರಡ್ತಾ ಇರೋದೆ. ಅದಕ್ಕೆ ಇನ್ನೇನು ವಿಡಿಯೋಗೆ ಇನ್ನೇನು ಇರಲ್ಲ. ಟೈಮ್ ಆಗಲೇ 10 ಗಂಟೆ ಆಗ್ಬಿಟ್ಟೈತೆ.
ಖುಷಿಯಾಕು ಫೋನ್ ಮಾಡು ಕಿರಣಣ್ಣ.
ಮಾಡ್ತೀನಿ ತಡಿಯಮ್ಮ. ಟೈಮ್ ಆಗಲೇ 10 ಗಂಟೆ ಆಗ್ಬಿಟ್ಟೈತೆ. ಹಂಗಾಗಿ ನೋಡೋಣ, ಇನ್ನೊಂದು ವಿಡಿಯೋ ಮಾಡೋ ಮನ್ಸಿರೆ ಮತ್ತೆ ಸಿಗೋಣ.
ಅಣ್ಣ ಅಣ್ಣ ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್.